ಒಂದನೇದಾಗಿ ಕಿರಿಕಿರಿ ಆಗೋದಾದ್ರೆ ತಾವು ರಿಸೈನ್ ಮಾಡಿ. ಆ ರೀತಿ ಯಾರಾದರೂ ನೌಕರರಿಗೆ ಪ್ರಶ್ನೆ ಮಾಡ್ತಕ್ಕಂಥದ್ದು, ಇವು 12 ಗಂಟೆಗೆ ಕಚೇರಿಗೆ ಬಂದ್ರು ಯಾರು ಕೂಡ ಕೇಳಬಾರ್ದು ಅನ್ನೋದಾದ್ರೆ, ಆ ಕೇಳಿದ್ದು ಕಿರಿಕಿರಿ ಆಗೋದಾದ್ರೆ ತಾವು ತಮ್ಮ ಕೆಲಸಕ್ಕೆ ರಾಜೀನಾಮೆಯನ್ನು ಕೊಟ್ಟು ಯಾವುದಾದ್ರೂ ಬಿಸ್ನೆಸ್ ಮಾಡ್ಬೋದು. ಮೊದಲನೇದಾಗಿ ನಿಮ್ಮ ನೌಕರರಿಗೆ ಹೇಳಿ. ಹಾಗೆ ತಾವು ಬಹಳಷ್ಟು ವಿಚಾರಗಳನ್ನ ಹೇಳಿದ್ದೀರಿ. ನಾವು ಎಲ್ಲದಕ್ಕೂ ರೆಡಿ ಇದ್ದೇವೆ. ಶಿವಮೊಗ್ಗದಲ್ಲಿ ಒಬ್ಬನ ರೂಮ್ ಕೂಡ ಹಾಕಿ ಹೊಡೆದಿದ್ದೇನೆ ಅಂತ ಹೇಳಿ ಕೂಡ ಹೇಳಿದ್ದಾರೆ ಬಹಿರಂಗವಾಗಿ. ಹಾಗೆ ಶಿಕಾರಿಪುರದಲ್ಲಿ ಒಬ್ಬನ ಈ ರೀತಿ ಹೋರಾಟಗಾರನ್ನ ಜೈಲಿಗೆ ಹಾಕ್ಸಿದ್ದೇನೆ ಜಿಲ್ಲಾ ಪಂಚಾಯತ್ ಮೆಂಬರ್ನ ಅಂತಲೂ ಕೂಡ ಹೇಳಿದ್ದಾರೆ. ಅದು ನಾಚಿಕೆಗೇಡಿನ ಸಂಗತಿ ಏನಪ್ಪಾ ಅಂತಂದ್ರೆ, ಸಾಗರದ ಶಾಸಕ ಹರತಾಳ್ ಹಾಲಪ್ಪನವರ ಸಮ್ಮುಖದಲ್ಲೇ ಈ ಮಾತನಾಡಿರ್ತಕ್ಕಂಥದ್ದು. ಹಾಗಾಗಿ ಒಬ್ಬ ಹೋರಾಟಗಾರನಿಗೆ ಯಾವುದೇ ರಕ್ಷಣೆ ಇಲ್ಲ, ಇನ್ನು ಜನಸಾಮಾನ್ಯರ ಪಾಡೇನು? ಮತ್ತೆ ಸಾಗರದಲ್ಲಿ ಅದೇ ದಿನ ಸಂಜೆ 8 ಗಂಟೆಗೆ ಓಂಕಾರ ಅವರು ದೂರನ್ನ ದಾಖಲು ಮಾಡ್ತಾರೆ ಪೊಲೀಸ್ ಠಾಣೆಗೆ ಹೋಗಿ. ಇವತ್ತಿಗೂ ಕೂಡ FIR ಆಗಿರೋದಿಲ್ಲ. ಸಾಗರದ ದುರದೃಷ್ಟ ಏನಪ್ಪಾ ಅಂತಂದ್ರೆ, ಪ್ರಭಾವಿಗಳು ಹಾಗೂ ರಾಜಕಾರಣಿಗಳ ವಿರುದ್ಧ ಯಾವುದೇ ದೂರನ್ನು ದಾಖಲಿಸಿದ್ರು ಕೂಡ ಅಲ್ಲಿ FIR ಆಗೋದಿಲ್ಲ. ಹಾಗೊಂದು ವೇಳೆ FIR ಆಗಬೇಕು ಅಂತಂದ್ರೆ ಚಳುವಳಿಗಳು ಮಾಡಬೇಕು. DSP ಕಚೇರಿ ಎದುರುಗಡೆ ಹೋಗಿ ಯಾರಾದ್ರೂ ಹೋರಾಟ ಮಾಡಿದ್ರೆ ಒಂದು 4 ತಿಂಗಳು 5 ತಿಂಗಳು ಬಿಟ್ಟು FIR register ಆಗ್ತದೆ. ಆ ಪರಿಸ್ಥಿತಿ ಇರೋದ್ರಿಂದ ಇವತ್ತು ಶಿವಮೊಗ್ಗ ಬಂದು ಪತ್ರಿಕಾಗೋಷ್ಠಿ ಮೂಲಕ ಆರಗ ಜ್ಞಾನೇಂದ್ರ ನಮ್ಮ ಹೋಮ್ ಮಿನಿಸ್ಟರ್ ಅವರಿಗೆ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಇನ್ನು ಒಂದು ದಿವಸದ ಒಳಗಡೆಯಾಗಿ FIR register ಆಗಬೇಕು. ಆ ವ್ಯಕ್ತಿ ಎಷ್ಟೇ ಪ್ರಭಾವಿ ಇರಲಿ. ಹಾಗೆ ಓಂಕಾರ ಅವರು ಯಾವುದೇ ಕಾನೂನು ಬಾಹಿರವಾಗಿರುವಂತಹ ಕಾರ್ಯಕ್ರಮ ಅಥವಾ ಯಾವುದೇ ಚಟುವಟಿಕೆ ನಡೆಸಿದ್ರೆ ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ. ಆ ನೌಕರಿಗೂ ಕೂಡ ಈ ದೇಶದ ಕಾನೂನಲ್ಲಿ ಅವಕಾಶ ಇದೆ, ಅವ್ರ ಮೇಲೆ ದೂರು ಕೊಡ್ಲಿ. ಆ ದೂರು ಕೊಡ್ಲಿಕ್ಕೆ ಓಂಕಾರ ಇವರು ಷಡಕ್ಷರಿನೇ ಬರಬೇಕು ಅಂತ ಏನಿಲ್ಲ. ನಾವು ಅದನ್ನೇ ಹೇಳೋದು, ಷಡಕ್ಷರಿ ಅವರೇ ಎಲ್ಲೋ ಬೆಂಗಳೂರಲ್ಲೇ ಕೂತ್ಕೊಂಡು ಏನೋ ನಾನು ಬೆಂಗಳೂರಲ್ಲೇ ಕೂತ್ಕೊಂಡು ಆಟ ಆಡ್ತೀನಿ ಅಂತ ಏನೋ ಹೇಳಿದ್ರು ಅವರು. ಹಾಗಾಗಿ ಆ ಆಟಗಳನ್ನ ನಾನೇನು ಕಂಡಿಲ್ಲ. ಈ ನಮ್ಮ ದೇಶಕ್ಕೆ ಏನು ಒಲಿಂಪಿಕ್ ಪದವಿ ಎಲ್ಲ ಪದಕಗಳು ಬಂದು ಇವರೇ ಆಡಿ ಬೆಂಗಳೂರಲ್ಲಿ ಕೂತ್ಕೊಂಡು ಆಡಿ ತಂದ್ಕೊಟ್ಟವ್ ಇರ್ಬೋದೇನೋ ಅಂತೇಳಿ ಭಾವಿಸ್ಕೊಂಡಿದ್ದೀನಿ. ನಮಗೆ ಗೊತ್ತಿರೋಕೆ ಯಾವುದೋ ಒಂದು ಆಟ ನಾನು ನೋಡಿದ್ದೇನೆ. ರಾತ್ರೋರಾತ್ರಿ ಯಾವುದೇ ಕಚೇರಿಯಲ್ಲಿ, ಸರ್ಕಾರಿ ಕಚೇರಿಯಲ್ಲಿ ಫೋಟೋ ಮತ್ತೆ ವಿಡಿಯೋ ಮಾಡಬಾರ್ದು ಅಂತೇಳಿ ಸರ್ಕಾರದಿಂದ ಆದೇಶ ಮಾಡಿಸಿರ್ತಕ್ಕಂಥ ಆಟವನ್ನು ನಾನು ನೋಡಿದ್ದೇನೆ. ಆ ಆಟದಿಂದ ಇಡೀ ಸರ್ಕಾರ ಮಾನ ಮರ್ಯಾದೆ ಕಳ್ಕೊಂಡು ರಾತ್ರೋರಾತ್ರಿ ಆ ಆದೇಶವನ್ನ ಹಿಂಪಡೆದದ್ದು ಕೂಡ ನೋಡಿದ್ದೀನಿ. ಹಾಗಾಗಿ ಮತ್ತೇನೋ ಹೇಳಿದರು ಅವರು, ನಾನು ಶಿವಮೊಗ್ಗ ಜಿಲ್ಲೆಯವನು, ಹೋರಾಟದನ್ನೆಲ್ಲ ನಾವು ಶಿವಮೊಗ್ಗ ಜಿಲ್ಲೆಯಲ್ಲೇ ಹುಟ್ಟಿರೋದು. ಶಿವಮೊಗ್ಗ ಜಿಲ್ಲೆಯ ಯಾವುದೋ ಒಂದು ಹಳ್ಳಿಲಿ ನಡೆದಿರ್ತಕ್ಕಂಥ ಹೋರಾಟ, ಯಾವುದೋ ಒಂದು ಹಳ್ಳಿಲಿ ನಡೆದಂಥ ಆಟಕ್ಕೆ ದೇಶದ ಮೂಲ ಮೂಲೆಯಿಂದ ಡೆಲ್ಲಿಯಿಂದ ಕೂಡ ನಾಯಕರು ಬಂದಿದ್ರು. ಹಾಗಾಗಿ ಷಡಕ್ಷರಿ ಅವರು ಆ ದಬ್ಬಾಳಿಕೆ ಗುಂಡಾಗಿರಿ ಏನಾದ್ರು ಇದ್ರೆ ಅದು ಬೆಂಗಳೂರಿನಲ್ಲಿ ಇಟ್ಕೊಳ್ಬೇಕು. ಹಾಗೆ ಪ್ರಾಮಾಣಿಕ ನೌಕರರ ಗೌರವವನ್ನ ಕಾಪಾಡೋ ನಿಟ್ಟಿನಲ್ಲಿ ಅವ್ರು ನಡ್ಕೊಳ್ಬೇಕು ಅಂತ ಹೇಳ್ತಾ, ಮತ್ತೆ ಇವತ್ತು ಅವರ ಜೀವಕ್ಕೆ ಭಯ ಇದೆ, ಅವರಿಗೆ ಕೊಲೆ ಬೆದರಿಕೆ ಹಾಕಿದರೆ ಆ ಪ್ರಕಾರ ನಾವು ಮೊನ್ನೆ ದಿನ ಏನು ಅವರು ದೂರನ್ನ ದಾಖಲು ಮಾಡಿದ್ದಾರೆ ಓಂಕಾರ SP ಅವರು, ಆ ಪ್ರಕಾರ FIR register ಆಗಬೇಕು ಅಂತೇಳಿ ಇವತ್ತು SP ಕಚೇರಿಗೂ ಕೂಡ ಹೋಗ್ತೇವೆ. SPಗೆ ಹೋಗಿ ಭೇಟಿ ಮಾಡಿ ಬಂದಿದ್ದೇನೆ. ಏನೇನೋ ಮಾತಾಡ್ತಾರೆ ಅಂದ್ರೆ ಒಬ್ಬ ಸರ್ಕಾರಿ ನೌಕರ ಆ ಸಂಘದ ಅಧ್ಯಕ್ಷರಾದವರಿಗೆ ಇಷ್ಟೊಂದು ಪವರ್ ಕೊಟ್ಟಿದೆ ಸರ್ಕಾರ. ಆಮೇಲೆ 4 ಲಕ್ಷ ಜನನು 40 ಲಕ್ಷ ಜನನು ನಾವು ನೌಕರರಿದ್ದೇವೆ, 2 ದಿನ ಬಂದ್ ಮಾಡಿದ್ರೆ ಏನಾಗ್ತದೆ ಅನ್ನೋದು ಊಹೆ ಮಾಡ್ಕೊಳ್ಳಿ. ಆ ರೀತಿ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ, ಸರ್ಕಾರವನ್ನ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ ಅವರು. ಹಾಗಾಗಿ ಈ ಬ್ಲಾಕ್ ಮೇಲ್ ತಂತ್ರವನ್ನ ಬಿಡಬೇಕು. ಇವರೇನು ದೇಶಕ್ಕೆ ಅನ್ನ ಕೊಡ್ತಾ ಇಲ್ಲ. 2 ದಿವಸ ಬಂದ್ ಮಾಡಿದ್ರೆ ದೇಶದ ರೈತರು, ನಾವು ಬೆಳೆಯೋದನ್ನ ಬಂದ್ ಮಾಡಿದ್ರೆ ಯಾರ ಹೊಟ್ಟೆನೂ ತುಂಬೋದಿಲ್ಲ, ಏನಾಗ್ಬೋದು ಅಂತ ಅವರು ಊಹೆ ಮಾಡ್ಕೊಳ್ಬೇಕು. ಹಾಗಾಗಿ ಯಾಕೆ ಇವತ್ತು ರೈತ ಸಂಘದ ಅಧ್ಯಕ್ಷರು ಓಂಕಾರ ತಾಳಗುಪ್ಪ ಬೆಂಬಲಕ್ಕೆ ಬಂದಿದ್ದಾರೆ ಅಂತಂದ್ರೆ, ಸಮಾಜದಲ್ಲಿ ಅನ್ಯಾಯವನ್ನ ಪ್ರತಿಭಟಿಸ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಯ ಪರವಾಗಿ ಕೂಡ ನಿಲ್ಬೇಕಾಗ್ತದೆ. ಅದು ಬೆಳವಣಿಗೆ ಅಷ್ಟೇ, ಎಲ್ಲರಿಗೂ ಕೂಡ ಅನ್ಯಾಯವನ್ನ ಪ್ರತಿಭಟಿಸ್ತಕ್ಕಂಥ ಮನಸ್ಥಿತಿ ಇರುತ್ತೆ, ಆ ಧೈರ್ಯ ಇರೋದಿಲ್ಲ. ಅಲ್ಲೊಬ್ರು ಇಲ್ಲೊಬ್ರು ಇರ್ತಕ್ಕಂಥವ್ರು ಬೆಂಬಲಕ್ಕೆ ನಿಲ್ಲಿಲ್ಲ ಅಂದ್ರೆ ಮುಂದೆ ಯಾರೂ ಕೂಡ ಸಮಾಜದಲ್ಲಿ ನಡೀತಕ್ಕಂಥ ಅನ್ಯಾಯ ಅಕ್ರಮಗಳನ್ನ ಎದುರಿಸ್ಲಿಕ್ಕೆ ಸಿದ್ಧರಿರೋದಿಲ್ಲ, ಹೆದರ್ಕೊಳ್ತಾರೆ. ನೋಡಿ, ಎಲ್ಲರಿಗೂ ನ್ಯಾಯ ಕೊಡ್ಸಕ್ ಹೋದ ಒಂದು ಪರಿಸ್ಥಿತಿ ಇವತ್ತು ಯಾರು ಇಲ್ಲ, ಒಂಟಿಯಾದ ಅನ್ನಬಾರ್ದು, ಆ ಭಾವನೆ ಯಾರಿಗೂ ಬರ್ಬೋದು. ಹಾಗಾಗಿ ಓಂಕಾರ ತಾಳಗುಪ್ಪದ ನ್ಯಾಯಯುತ ಹೋರಾಟದ ಜೊತೆಗೆ ಅವ್ರ ಜೊತೆಗೆ ನಾವು ಯಾವಾಗ್ಲೂ ಇರ್ತೀವಿ ಅಂತ ಹೇಳಿ ಈ ಪತ್ರಿಕಾಗೋಷ್ಠಿ ಮೂಲಕ ನಮ್ಮ ಬೆಂಬಲವನ್ನ ಸೂಚಿಸ್ತೇವೆ. ನಮ್ಮ ಎಲ್ಲ ರೈತ ಸಂಘಟನೆಯ ನಾಯಕರುಗಳು ಕೂಡ ಇವ್ರ ಜೊತೆಗಿರ್ತಾರೆ, ನಾವು ಕೂಡ ಯಾವಾಗ್ಲೂ ಜೊತೆಗಿರ್ತೇವೆ. ಕಾನೂನಿನ ಪ್ರಕಾರ ಏನೇ ಅವ್ರ ಮೇಲೆ ದೂರು ಕೊಡ್ಲಿ, ಆ ಕ್ರಮವನ್ನ ಕಾನೂನು ತಗೊಳ್ತದೆ. ಯಾರೋ ಒಬ್ಬ ರಾಜ್ಯಾಧ್ಯಕ್ಷ, ನೌಕರರ ರಾಜ್ಯಾಧ್ಯಕ್ಷ ಬಂದು ಹೆದರ್ಸ್ತಕ್ಕಂಥದ್ದು ಬೆದರಿಸ್ತಕ್ಕಂಥದ್ದು ನಾವು ಸಹಿಸೋದಿಲ್ಲ. ಹಾಗೆ ಪತ್ರಕರ್ತ ಮಿತ್ರರಿಗೂ ಕೂಡ ನಾನು ಇದನ್ನೇ ಹೇಳ್ತೀನಿ, ಸರಿಯಾಗಿ ಈ ವಿಚಾರವನ್ನ ವರದಿ ಮಾಡಿ ಈ ಅನ್ಯಾಯ ಅಕ್ರಮಗಳನ್ನ ಮತ್ತೆ ಈ ದೌರ್ಜನ್ಯವನ್ನ ತಡೆಯಬೇಕು. ಇದು ರಾಜ್ಯದ ಮೂಲ ಮೂಲೆಗೆ ಹೋಗ್ಬೇಕು. ಒಬ್ಬ ಸರ್ಕಾರಿ ನೌಕರರ ರಾಜ್ಯಾಧ್ಯಕ್ಷ ಇವತ್ತು ಕೆಲವು ಭ್ರಷ್ಟ ನೌಕರರನ್ನ ರಕ್ಷಣೆ ಮಾಡ್ಕೊಳ್ಳೋ ದೃಷ್ಟಿಯಲ್ಲಿ ಇವತ್ತು ಹೋರಾಟಗಾರರ ಮನೋಬಲವನ್ನು ಕುಗ್ಗಿಸೋ ರೀತಿಯಲ್ಲಿ ಮಾತಾಡಿದ್ದಾರೆ ಮತ್ತೆ ಅವ್ರನ್ನ ಬೆಳೆಸ್ತಕ್ಕಂಥ ಕೃತ್ಯಕ್ಕೆ ಕೈ ಹಾಕಿದ್ದಾರೆ ಅಂತ ಭಾವಿಸ್ಕೊಂಡು ನಾವು ಇದನ್ನ ಖಂಡಿಸ್ತೇವೆ. ನಡೀತದೆ ಕೂಡ. ನಮಸ್ಕಾರ.
ಯಾವ ಕಾರಣಕ್ಕೆ ಬೆದರಿಕೆ ಹಾಕಿದ್ದು?
ಸರ್ಕಾರಿ ಇಲಾಖೆಯಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರ ಮತ್ತೆ ಮಾಹಿತಿ ಹಕ್ಕು ಕಾಯ್ದೆಯಲ್ಲಿ ಅವರು ಕೆಲವು ಅಧಿಕಾರಿಗಳ ವಿರುದ್ಧ ಮಾಹಿತಿ ಕೇಳಿರುವ ನೌಕರರ ವಿರುದ್ಧ, ಆ ಪ್ರಕಾರ ಅವರಲ್ಲಿ ಕೆಲವರು ಮಾಹಿತಿ ಕೊಟ್ಟಿಲ್ಲ, ಅದಕ್ಕೆ ಮೇಲ್ಮನವಿ ಸಲ್ಲಿಸಿರ್ತಾರೆ. ಇವೆಲ್ಲದನ್ನು ಕೂಡ ಅವರು ಕೆಲವೊಬ್ರಿಗೆ ಕಿರಿಕಿರಿ ಆಗ್ತಾ ಇದೆ ಅಂತೆ ನೌಕರರಿಗೆ. ಕಿರಿಕಿರಿ ಆದಂತವ್ರು ಅವ್ರಿಗೆ ಯಾವ ರೀತಿ ಕಿರಿಕಿರಿ ಆಗ್ತದೆ, ಮನಸ್ಸಿಗೆ ಕಿರುಕುಳ ಆಗ್ತದೆ, ಅವರು ಆಯಾ ಇಲಾಖೆ ಸಂಬಂಧಪಟ್ಟವರಿಗೆ ದೂರನ್ನ ಸಲ್ಲಿಸಬೇಕಾಗ್ತದೆ. ಆ ದೂರನ್ನ ಅನ್ವಯ ಅವರಿಗೆ ಕಾನೂನು ಕ್ರಮ ಆಗ್ತದೆ. ಆ ಉದ್ದೇಶದಿಂದ ಕೆಲವರು ಅವರನ್ನ ಕರೆಸಿ ಈ ಹೋರಾಟಗಾರರಿಗೆ ಬೆದರಿಕೆ ಹಾಕೋ ನಿಟ್ಟಿನಲ್ಲೇ ಸಾಗರದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದಾರೆ ಅಂತ ಹೇಳಿ ನಾವು ಭಾವಿಸ್ಕೊಂಡಿದ್ವಿ. ಯಾಕೆಂದ್ರೆ ಅವರು ಸಂಪೂರ್ಣ ಭಾಷಣದಲ್ಲಿ ನಾನು ಹೊಡಿತೀನಿ, ನಾನು ಬಡಿತೀನಿ, ಹೊಡಿ ಬಡಿ ಭಾಷಣ ಮಾಡಿ ಹೋಗಿದ್ದಾರೆ. ಅದು ಬಿಟ್ಟು ಬೇರೆ ಏನೂ ಇಲ್ಲ, ಅವ್ರ ಭಾಷಣದಲ್ಲಿ ಯಾವುದೇ ಹುರುಳಿರ್ಲಿಲ್ಲ.
ಈಗ ಓಂಕಾರ ಬಂದಿದ್ದಾರೆ ಇಲ್ಲಿ.
ಬಂದಿದ್ದಾರೆ.
ಈಗ ಅವ್ರ ಬಗ್ಗೆ ಒಂದು ಬಹಳ ದೂರು ಕೇಳಿ ಬರ್ತಾ ಇದೆ. ಆ ನೌಕರರನ್ನ, ಇಡೀ ಸರ್ಕಾರಿ ನೌಕರ ಸಮೂಹವನ್ನ ಅವರು RT ಮುಖಾಂತರ RT ಉಪಯೋಗಿಸ್ಕೊಂಡು ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ ಅಂತ, ವಸೂಲಿ ಕಾರ್ಯಕ್ಕೆ
ಸರ್.
ಅಲ್ಲ, ಈಗ ಅಧ್ಯಕ್ಷರಿಗೆ ನಿಮ್ಮ ವಿಷಯ ಅಧ್ಯಕ್ಷ ಗಮನಕ್ಕೆ ಹೋಗಿದ್ದು ಯಾರ ಮೂಲಕ, ಯಾವ ಇನ್ಸಿಡೆಂಟ್ ಯಾವುದು?
ಮುಂದಾಗಿದ್ದಾರೆ ಅಂತ.
ಸರ್, ಏನು ಗೊತ್ತಾ ಸರ್, ನಾನು ಬರೀ ನಾನು ಸಾರ್ವಜನಿಕ ಶಿಕ್ಷಣ ಇಲಾಖೆದು ಒಂದೇ ಅಲ್ಲ, ಕಂದಾಯ ಇಲಾಖೆ, ಗ್ರಾಮ ಪಂಚಾಯಿತಿ, ಯಾವುದೇ ಜಾತಿ ಧರ್ಮ ಭೇದ ಇಲ್ಲಂತ ಅಧಿಕಾರಿಗಳನ್ನ ಯಾರು ಅನ್ಯಾಯ ಮಾಡಿದ್ದಾರೆ ಮತ್ತೆ ಯಾರು ಸಾರ್ವಜನಿಕರ, ನಾನೊಬ್ಬ ಸಾಮಾಜಿಕ ಹೋರಾಟಗಾರನಾಗಿ ಮತ್ತೆ ಮಾಹಿತಿ ಹಕ್ಕು ಹೋರಾಟಗಾರನಾಗಿ ನಾ ಕರ್ತವ್ಯ ನಮ್ಮ ಮನೆಗೆ ಬರ್ತಾರೆ ನೊಂದವರು, ಅವ್ರ ಪರವಾಗಿ ನಾನು ಹೋರಾಟ ಮಾಡಿ ಅವರಿಗೆ ನ್ಯಾಯ ಕೊಡಿಸಿದ್ದೀನಿ. ಬಿಟ್ರೆ ನಾನು ಮಾಹಿತಿ ಹಕ್ಕಲ್ಲಿ ಅರ್ಜಿ ಹಾಕಿ ಯಾವುದೇ ರೀತಿ ಬ್ಲಾಕ್ ಮೇಲ್ ಆಗಲಿ ಮತ್ತೊಂದಾಗಲಿ ಇವತ್ತಿನವರೆಗೂ ಮಾಡಿಲ್ಲ. ನನ್ನ ಬಗ್ಗೆ ನೀವು ಎಲ್ಲಿ ಬೇಕಾದ್ರೆ ಕೇಳ್ರಿ, ಯಾರ ಹತ್ರನಾದ್ರೂ ಓಂಕಾರ ಅವರು ಯಾವುದೇ ಅಧಿಕಾರಿ ಹತ್ರ ಇರ್ಬೋದು, ಯಾರ ಹತ್ರ ಇರ್ಬೋದು, ಒಂದೇ ಒಂದು ಸಿಂಗಲ್ ಎಂಟ್ರಿ ಅವರೊಟ್ಟಿಗೆ ಟೀ ಕುಡ್ದಿದ್ದು ಎಲ್ಲಾದ್ರೂ ಒಂದು ಫೋಟೋ ಅಥವಾ ಏನೇ ಕೊಟ್ಟರು ನಾನು ತಲೆ ಬಗ್ತೀನಿ. ನಾನು ಆ ಥರ ಯಾವುದೇ ಒಂದು ಕೆಲ ಸರ್ಕಾರಿ ಅಧಿಕಾರಿಗಳು ಭ್ರಷ್ಟರ ವಿರುದ್ಧ ನಾವು ಪ್ರಾಮಾಣಿಕ ಹೋರಾಟ ಮಾಡಿಬಿಟ್ಟು ನಾನು ಯಾವ ಕಾರಣಕ್ಕೂ ಭ್ರಷ್ಟನಲ್ಲ. ಈಗೇನು ಸಾರ್ವಜನಿಕ ಶಿಕ್ಷಣ ಇಲಾಖೆಗೆ ಒಂದು 7 ಜನ ಶಿಕ್ಷಕರ ಮೇಲೆ ಈಗಾಗಲೇ ನಾನು 6-7 ಜನರ ಮೇಲೆ ಇಲಾಖಾ ವಿಚಾರಣೆ ನಡೀತದೆ. ಮತ್ತೆ ಲೋಕಾಯುಕ್ತದಲ್ಲೂ ಸಹ ದೂರು ದಾಖಲಿಸಿದ್ದೀನಿ. ಅದರಲ್ಲಿ CRP Nagaraj H ಅಂತ ಹೇಳಿ ಸರ್ಕಾರದ ಸುತ್ತೋಲೆ ಇದೆ. CRP ಮೇಲಿನ ಯಾವುದೇ ಒಬ್ಬ ಅಧಿಕಾರಿ ಯಾವುದೇ ಸಂಘ ಸಂಸ್ಥೆಗಳಲ್ಲಿ ಪದಾಧಿಕಾರಿಗಳಾಗಿ ಕರ್ತವ್ಯ ನಿರ್ವಹಿಸಿದ ಆಯುಕ್ತರ ಆದೇಶ ಮಾಡಿದರೆ ಅದನ್ನ ಮೀರಿ ಮೇಲಧಿಕಾರಿಗಳ ಆದೇಶವನ್ನು ಮೀರಿ ನಾಗರಾಜ್ ಹೆಚ್ ಅಂತ CRP ಅವರು ಈಗಾಗಲೇ ಒಂದು ಸಂಘದಲ್ಲಿ ಪದಾಧಿಕಾರಿಗಳ ಕರ್ತವ್ಯ ನಿರ್ವಹಿಸ್ತಾರೆ. ಮತ್ತು ಅಷ್ಟೇ ಅಲ್ಲ, ಕೆಲವೊಂದು ಶಾಲೆಗಳಲ್ಲಿ ಅಕ್ರಮವಾಗಿ ಮರ ಕಡಿತಗಳನ್ನು ಮಾಡಿ ಸರ್ಕಾರದ ಖಾತೆಗೆ ಜಮಾ ಮಾಡದೆ ಕೆಲ ಮುಖ್ಯ ಶಿಕ್ಷಕರು ಮತ್ತು SDMC ಅಧ್ಯಕ್ಷರು ಹಣವನ್ನು ದುರುಪಯೋಗ ಮಾಡಿದ್ದಾರೆ. ಮತ್ತೆ ಕೆಲವೊಂದು ಶಿಕ್ಷಕರು ಪ್ರೇರಣಾ ಉಪಕ್ರಮ ಹಾಗೂ ಇನ್ನಿತರ ಅನುದಾನಗಳನ್ನ ಸಂಪೂರ್ಣವಾಗಿ ದುರುಪಯೋಗ ಮಾಡಿದ್ದಾರೆ. ಇದನ್ನ ನಾನು BO ಮೇಡಮಿಗೆ ಮತ್ತೆ ಪರಮೇಶ್ವರ್ ಅಂತ ಏನು ಕರ್ತವ್ಯ ನಿರ್ವಹಿಸಿದ DDPIಗೆ ದೂರು ಸಲ್ಲಿಸಿ ಸಹ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ. ಈ ಒಂದು ವರ್ಷದ ಇಂಕ್ರಿಮೆಂಟ್ ಅನ್ನ ಕೆಲವರಿಗೆ ಕಟ್ ಮಾಡಿದ್ದಾರೆ. ಅದು ನೆಪ ಮಾತ್ರಕ್ಕೆ ಮಾಡಿದ್ದಾರೆ ಬಿಟ್ರೆ ಅದರಿಂದ ಏನೂ ಆಗಿಲ್ಲ. ಏನು ಉಪಕ್ರಮ ಮತ್ತು ಸರ್ಕಾರ ಅನುದಾನ ದುರುಪಯೋಗ ಮಾಡಿದ್ದಾರೆ. ಮುಖ್ಯ ಶಿಕ್ಷಕರ ವಿರುದ್ಧ ಒಂದು ಇಂಕ್ರಿಮೆಂಟ್ ಕಟ್ ಮಾಡಿದರೆ ಬಿಟ್ರೆ ಅನುದಾನ ದುರುಪಯೋಗದ ಮೊತ್ತವನ್ನ ಸರ್ಕಾರದ ಖಜಾನೆಗೆ ಅವರಿಂದ ವಸೂಲಾತಿ ಮಾಡಿಲ್ಲ. ಇದೆಲ್ಲ ಲೋಪಗಳನ್ನು ನಾನು ಪ್ರತಿದಿನ ವಾಟ್ಸಪ್ ಅಲ್ಲಿ ವಾರದಲ್ಲಿ 2-3 ದಿನ ಅದೇ ವಿಚಾರ ಬಂದು ಸಿಟ್ಟಿಗೆದ್ದಂತ ಸಾರ್ವಜನಿಕ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಮತ್ತೆ ನಾನೇನು ಕಂದಾಯ ಇಲಾಖೆ ಇರ್ಬೋದು ಮತ್ತೆ ಇನ್ನಿತರ ಇಲಾಖೆಗಳ ವಿರುದ್ಧ ಏನು ಅಧಿಕಾರಿಗಳ ಕರ್ತವ್ಯ ಲೋಪ ಮತ್ತು ಅಧಿಕಾರ ದುರುಪಯೋಗ ಹೀಗೆ ಏನು ಕೇಸ್ ರಿಜಿಸ್ಟರ್ ಮಾಡಿಸಿದ್ದೆ ಅವರೆಲ್ಲ ಒಟ್ಟಾಗಿ ಈ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಷಡಕ್ಷರಿನ ಕರೆಸಿ ಬೇಕಂತಾನೆ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿ ನನ್ನ ವಿರುದ್ಧ ತಾಳ್ಗುಪ್ಪ ಅಂತ ಹೇಳಿದ್ದಾರೆ. ತಾಳ್ಗುಪ್ಪ ಅವನಿಗೆ ಜೀವನ ನಡೆಸೋದೇ ಕಷ್ಟ ಆಗುತ್ತೆ ಇದೇ ತರ ಮಾಡಿದ್ರೆ, ಅವನಿಗೆ ನನ್ ಕಾನೂನು ಗೊತ್ತು ಎಲ್ಲ ಗೊತ್ತು ಅಂತ ಹೇಳಿ ಧಮಕಿ ಹಾಕಿದ್ದಾನೆ. ಮತ್ತೆ ಇದೇ ತರ ಮಾಡಿದ್ರೆ ಅವನು ಪರಿಣಾಮ ನಟ್ಟಿಗಿರಲ್ಲ. ಈ ತರ ಎಲ್ಲ ನನಗೆ ಅವರು ಓಪನ್ ಸ್ಪೀಚಲ್ಲಿ, ಅದು ಸಾಗರ ವಿಧಾನಸಭಾ ಶಾಸಕರು ಸಭೆಯಲ್ಲಿ ಇದ್ದಾಗಲೇ ಈ ತರ ಮಾಡಿದಾಗ ಸಾಗರ ವಿಧಾನಸಭಾ ಶಾಸಕರಾದಂತ ಹರ್ತ ಹಾಲಪ್ಪನವರು ಏನು ಅವರು ಬೆದರಿಕೆ, ಒಬ್ಬ ಸಾಮಾಜಿಕ ಹೋರಾಟಗಾರ ಮತ್ತು ಮಾಹಿತಿ ಹಕ್ಕು ಹೋರಾಟಗಾರ, ಏನು ನಾನು ಕೆಲಸ ಕರ್ತವ್ಯ ಮಾಡ್ತಿದ್ದೀನಿ ಪ್ರಾಮಾಣಿಕ ನನಗೆ ಬೆಂಬಲ ಮಾಡೋದು ಬಿಟ್ಟು ಒಬ್ಬ ಜನಪ್ರತಿನಿಧಿ ಶಾಸಕ ಅವನು ಷಡಕ್ಷರಿ ಹೇಳಿದ ಮಾತಿಗೆ ಇಡೀ ಸಭೆಯಲ್ಲಿ ಗಹಗಹಿಸಿ ನಗ್ತಾರೆ. ಇದು ಒಬ್ಬ ಸಾಮಾಜಿಕ ಹೋರಾಟಗಾರ ಮತ್ತು ಮಾಹಿತಿ ಹಕ್ಕು ಹೋರಾಟಗಾರರಿಗೆ ಮಾಡ್ತಿರಂತ ಒಂದು ಶಾಸಕರ ಅನ್ಯಾಯ ಇದು. ಖಂಡಿಸ್ಬೇಕಿತ್ತು. ಸಭೆಯಲ್ಲಿ ಎದ್ದು ನಿಂತು ಒಬ್ಬ ಹೋರಾಟಗಾರನಿಗೆ ನೀವು ಯಾಕೆ ಈ ತರ ಅಂತ ಖಂಡಿಸೋದ್ ಬಿಟ್ಟು ಅವರು ಹೇಳಿದ್ದಕ್ಕೆ ಇವರು ನಗಾಡ್ತಾರೆ. ಇಂಥ ಶಾಸಕರು ಸಾಗರದಲ್ಲಿದ್ದಾರೆ. ಮತ್ತೆ ನಾನು ದೂರು ಸಲ್ಲಿಸಿ ಈಗ ಹೆಚ್ಚು ಕಡಿಮೆ ಒಂದು 48 ತಾಸು ಆಗ್ತಾ ಬಂತು. ಈ ಕ್ಷಣ ತನಕನೂ ಸಾಗರದಲ್ಲಿ ಕರ್ತವ್ಯ ನಿರ್ವಹಿಸುವಂತ ಪೊಲೀಸ್ ಅಧಿಕಾರಿಗಳು ಅವನ ವಿರುದ್ಧ FIR ಮಾಡೋದಕ್ಕೆ ಮೀನಮೇಷ ಮೇಳ್ತಿದ್ದಾರೆ. ಅದೇ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಇವು ಸಾರ್ವಜನಿಕ ತೆರಿಗೆ ಹಣದಲ್ಲಿ ಸಂಬಳ ತಗಂತ ಇದ್ದಾನೆ ಬಿಟ್ರೆ ಯಾರ ಅಪ್ಪನ ಮನೆ ಆಸ್ತಿಯಿಂದ ಇವನು ತಗಂತ ಇಲ್ಲ. ಇವನು ಷಡಕ್ಷರಿ ಅವರು ಒಬ್ಬ ಸಾಮಾಜಿಕ ಹೋರಾಟ ಈ ರೀತಿ ಮಾತಾಡ್ತಿರೋದು ಇವನ್ ಧಮಕಿ ಹಾಕಿ ಎಷ್ಟು ಜನರಿಗೆ ಇವನು ಇದೇ ತರ ಧಮಕಿ ಹಾಕಿ ಮಾಡಿದ್ದಾರೆ. ಜಿಲ್ಲಾ ಪಂಚಾಯತ್ ಶಿಕಾರಿಪುರದಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯನಿಗೆ ನಾನು ಹೊಡ್ಸಿದ್ದೀನಿ ಮತ್ತೊಂದಂತ ಹೇಳ್ತಾನೆ. ಮತ್ತೆ ಇದೇ ತರ ಮಾಡೋರಿಗೆ ನಾನು ದಾರಿ ತೋರಿಸ್ತೀನಿ, ಬೆಂಗಳೂರಾಗೆಲ್ಲ ನಾನು ಅದು ಮಾಡಿದ್ದೀನಿ ಇದು ಮಾಡಿದ್ದೀನಿ ಅಂತಾನೆ. ದಯಮಾಡಿ ಕರ್ನಾಟಕ ರಾಜ್ಯ ನೌಕರ ಕರ್ನಾಟಕ ರಾಜ್ಯದ ಗೃಹ ಸಚಿವರು ಈ ಏನು ಮೊನ್ನೆ ಕರ್ನಾಟಕ ರಾಜ್ಯ ಸರ್ಕಾರಿ ಸಭೆ ಸಮಾರಂಭದಲ್ಲಿ ಮಾತಾಡಿದ್ದಾನೆ ಷಡಕ್ಷರಿ ಅವರು, ಇವ್ರು ಮಾತಾಡಿದ್ದೆಲ್ಲ ಎನ್ಕ್ವೈರಿ ಮಾಡಬೇಕು. ಮತ್ತೆ SP ಸಾಹೇಬ್ರ ಹತ್ರ ಏನೋ ಮಾತಾಡಿದ್ದೀನಂತ ಇವನೇ ಹೇಳ್ಕೊಂಡಿದ್ದಾನೆ ಶಿವಮೊಗ್ಗ SP ಸಾಹೇಬ್ರ ಹತ್ರ. ದಯಮಾಡಿ SP ಸಾಹೇಬರು ಬಹಿರಂಗವಾಗಿ ಏನು ಷಡಕ್ಷರಿ ಅವರು ಯಾವ ವಿಚಾರದ ಬಗ್ಗೆ ಮಾತಾಡಿದಾರೆ ಅಂತೇಳಿ ಅದನ್ನ ಸಾರ್ವಜನಿಕರಿಗೆ SP ಸಾಹೇಬರು ತರಬೇಕಂತ ಹೇಳ ಬಯಸ್ತೀನಿ
ಅಲ್ಲ, ಅವ್ರೀಗ ನಿಮ್ಮ ಹೆಸರು ನೇರವಾಗಿ ಹೇಳಿಲ್ಲ, ಹಂಗಾಗಿ ನೀವು ಏನೇ ಹೇಳಿದ್ರು ಅದು ಆಧಾರವಾಗಿಲ್ಲ ತಾನೆ.
ಸರ್.
ಕೇಸು ಅಲ್ಲ ಅಲ್ಲ
ಅಂದ್ರೆ ಅವ್ನು ಹೇಳಿಲ್ಲ, ಆದ್ರೆ ತಾಳ್ಗುಪ್ಪ ಅಂತ ಹೇಳಿದ್ದಾರೆ ಸರ್. ಸಾಮಾಜಿಕ ಹೋರಾಟಗಾರ ಅವನೇನೋ ಭಾರಿ ಇದು ಮಾಡ್ತಾನಂತೆ ಶಿಕ್ಷಕರಿಗೆ ಅಂತೇಳಿ ತಾಳ್ಗುಪ್ಪ ಅಂದೇನೆ. ತಾಳ್ಗುಪ್ಪದಲ್ಲಿ ಓಂಕಾರ ಒಬ್ಬನೇ ಹೋರಾಟ ಮಾಡ್ತಾನೆ ಬಿಟ್ರೆ ಬೇರೆ ಯಾರು ಹೋರಾಟ ಮಾಡಲ್ಲ, ಮಾಡ್ತಾ ಇಲ್ಲ
ಅಲ್ಲ, ಏನಾಗತ್ತೆ ಗೊತ್ತಾ, ನಿಮ್ಮ ಹೆಸರನ್ನ ಹೇಳದೆ ಇರ್ಬೇಕಾದ್ರೆ ಕೇಸ್ ಹೆಂಗ್ ಸ್ಟ್ಯಾಂಡ್ ಆಗತ್ತೆ?
ಸರ್. ಕೇಸ್ ಹೆಂಗ್ ಸ್ಟ್ಯಾಂಡ್ ಆಗಿದೆ ಇಡೀ ಪೊಲೀಸ್ ಇಲಾಖೆ ಗೊತ್ತು, ಎಲ್ಲರಿಗೂ ಗೊತ್ತು, ಅಲ್ಲಿ ಇದ್ದವರಿಗೆ ಎಲ್ಲರೂ ಹೇಳಿದ್ದಾರೆ, ಹೇಳಿದ್ ನಿನಗೆ ಅಂತ ಹೇಳಿದ್ದಾರೆ.
ಅಲ್ಲ, ಅವ್ರು ಅರ್ಥೈಸ್ತೀರಿ
ಅಲ್ಲ ಸರ್, ಅವ್ರು ಹೇಳುವಾಗ ಶಿಕ್ಷಕರು ಇದಾರಲ್ಲ ಸರ್, ನಾನು ಒಬ್ಬನೇ ವಿಡಿಯೋ ಮಾಡ್ತಾ ಇದ್ದೆ ಸರ್, ನಾನು ಒಬ್ಬನೇ ವಿಡಿಯೋ ಮಾಡ್ತಿರ್ಬೇಕಾದ್ರೆ ಏನು ರಾಜ್ಯ ಸರ್ಕಾರಿ ನೌಕರರು ಏನಿದ್ರು ಅವ್ರು ನನ್ನ ವಿಷಯ ಎತ್ತಿದ ತಕ್ಷಣ, ತಾಳ್ಗುಪ್ಪ ಅಂತ ಎತ್ತಿದ ತಕ್ಷಣ ಎಲ್ಲ ಇವರು ಬೆಳ್ ಮಾಡ್ತಾರೆ ಸರ್, ಅವನೇ ಅವನೇ ಅಲ್ಲಿದ್ದಾನೆ ಅಲ್ಲಿದ್ದಾನೆ ಅಂತ ಷಡಕ್ಷರಿಗೆ ಹೇಳಿದ್ದಾರೆ ಸರ್ಕಾರಿ ನೌಕರರು.
ಅಲ್ಲಲ್ಲ, ನಿಮ್ಮ ಕುರಿತೇ ಹೇಳಿರ್ಬೋದು, ಆದ್ರೆ ಅದನ್ನ ನೀವು ಸಾಬೀತು ಪಡ್ಸಕ್ ಆಗಲ್ಲ.
ಹೇಳಿರ್ಬೋದು,
ಅಲ್ಲ, ಒಟ್ಟಾರೆಯಾಗಿ ನೀವು ಹೇಳ್ತಿರೋದು ಇಂಥ ಸಾಮಾಜಿಕ ಹೋರಾಟಗಾರರಿಗೆ, RTI ಕಾರ್ಯಕರ್ತರಿಗೆ ಇವರು ಬಹಿರಂಗವಾಗಿ ಧಮಕಿ ಹಾಕ್ತಿದ್ದಾರೆ.
ಹಂಗೆ
ಹೌದು ಸರ್, ಹೌದು ಹೌದು ಸರ್.
ಒಟ್ಟಾರೆಯಾಗಿ ನೀವು ಹೇಳ್ತಿರೋದು ಅದು. ಆದ್ರೂ
ಹಂಗೆ ಹೇಳ್ಬೋದು. ಒಟ್ಟಾರೆಯಾಗಿ
ಇಲ್ಲ ಸರ್, ನಾನು ಅವನ ಪರ್ಪಸ್ ತಾಳ್ಗುಪ್ಪ ಅಂತ ಹೇಳಿದ ತಕ್ಷಣ ಇಡೀ ಸಭೆದ ವಿಡಿಯೋ ಚಿತ್ರೀಕರಣ ನಾನು ಒಬ್ಬನೇ ಮಾಡ್ತಾ ಇದ್ದೆ.
ತಾಳಗುಪ್ಪ ಆರ್ಟಿ ಕಾರ್ಯಕರ್ತರು ನೀವು ಒಬ್ಬರೇ ಇರೋದಾ?
ಹೌದು ಹೌದು ಸರ್,
ಅಲ್ಲ, ನೀವ್ ಯಾಕೆ ಇದು ವಿಡಿಯೋ ಮಾಡ್ತಿದ್ರಿ ಅಂತ
ಮೈ ಮೇಲೆ ಹೇಳ್ಕೊತಿದ್ದೀರಿ ಅದೇ.
ನಾನು ವರದಿಗಾರರು ಸರ್, ನಾನು ಎಲ್ಲರಿಗೂ ವರದಿ ಕಳಿಸ್ತೀನಿ ಸರ್, ವಿಡಿಯೋ ಮಾಡಿ ವರದಿಗಾರರಾಗಿ ವಿಡಿಯೋ ನಾನು ಎಲ್ಲರಿಗೂ ಕಳಿಸ್ತೀನಿ.
ವರದಿಗಾರರು ಕೇಳಿದ್ವಿ.
ನಾವು ಗ್ರೂಪ್ ಮಾಡ್ಕೊಂಡಿದ್ದೀನಿ, ಶಿವಮೊಗ್ಗ ಮಾಧ್ಯಮದಲ್ಲಂತೂ ಒಂದು ಗ್ರೂಪ್ ಮಾಡ್ಕೊಂಡಿದ್ದೀನಿ ಸರ್.
ಈಗ ಅಲ್ಲ, ಓಂಕಾರ ಅವರು
ಘಟನೆಗಳು ತಾಲೂಕು ಸಾಗರ ಸುತ್ತಮುತ್ತಲು ಏನೇ ಆದರೂ ನಾನು ಇದಕ್ಕೆ ಅಪ್ಲೋಡ್ ಮಾಡ್ತೀನಿ.
ಅಲ್ಲ, ಓಂಕಾರ ಅವರು ನಿಮ್ಮ ವಿರುದ್ಧ ಪ್ರತಿ ದೂರು ಕೊಟ್ಟಿದಾರಾ?
ಇಲ್ಲ ಸರ್, ಅದೇ ನಂಗೆ ಗೊತ್ತಿಲ್ಲ ಸರ್.
ಗೊತ್ತಿಲ್ಲ.
ಅಲ್ಲ ಸರ್, ನನ್ನಂತ ಪ್ರಾಮಾಣಿಕ ದೂರು ಕೊಟ್ಟು 48 ಗಂಟೆ ಅದು ಇನ್ನೂ ಪೊಲೀಸ್ ಇಲಾಖೆ ಕೇಸ್ ರಿಜಿಸ್ಟರ್ ಮಾಡಿಲ್ಲ. ಯಾರೋ ಒಬ್ಬ ನಾನು ಹಾಕಿರೋ ವಾಟ್ಸಪ್ ಅನ್ನ ಬೇರೆ ನೌಕರು ಅವನಿಗೆ ದುಡ್ಡು ಕೊಟ್ಟು case register, POCSO case register ಮಾಡಿ ತೊಂದರೆ ಕೊಡ್ತಾರೆ ಸಾಮಾಜಿಕ ಹೋರಾಟಗಾರರಿಗೆ. ಅಂದ್ರೆ ಎಲ್ಲಿದೆ ಸರ್ ನ್ಯಾಯ? ಈಗ ನನ್ನ ಹೆಸರು ತಾಳ್ಗುಪ್ಪ ಅಂತ ಹೇಳಿದ ತಕ್ಷಣ ಅಲ್ಲಿರೋಂಥ ಸರ್ಕಾರಿ ಏನು ಸಭೆ ಸೇರಿದಿಲ್ಲ ಸರ್, ಅದರಲ್ಲಿ 1,000 ಜನ ಹತ್ತತ್ರ ಸೇರಿ ಅದರಲ್ಲಿ ಒಂದು 500ಕ್ಕೂ ಹೆಚ್ಚಿಗೆ ಜನ ಕೂಗಿದ್ದಾರೆ ಸಭೆಯಲ್ಲಿ, ಅಲ್ಲಿ ವಿಡಿಯೋ ತೆಗಿತಿದ್ರಲ್ಲ ಅವನೇ, ವಿಡಿಯೋ ತೆಗಿತಿದ್ರಲ್ಲ ಅವನೇ ಅಂತ.
ಭಾಷಣ ನಿಲ್ಲಿಸಿದ್ರು.
ಮೊದಲನೇದಾಗಿ ದೂರನ್ನ ದಾಖಲು ಮಾಡ್ಕೊಳ್ಬೇಕಾದಂಥದ್ದು ಪೊಲೀಸ್ನವ್ರ ಕರ್ತವ್ಯ. ಆ ದೂರಿನ ಅನ್ವಯ FIR ಮಾಡಬೇಕಾದದ್ದು ಅವ್ರ ಕರ್ತವ್ಯ. ಅದೇ ಸಾಮಾನ್ಯ ಜನರು ಹೋಗಿ ಅವ್ರು ಯಾರು ಸಾಮಾನ್ಯ ಜನರ ಮೇಲೆ ದೂರು ಕೊಟ್ಟಾಗ ಇಮಿಡಿಯೇಟ್ ಅವ್ರಿಗೆ ಗೊತ್ತೇ ಆಗದಿರೋ FIR ಮಾಡ್ತಾರೆ. ನಮ್ಮ ಸಾಗರದಲ್ಲಿ ಹಿಂದೆ ಒಂದು ಹಲ್ಲೆ ನಡೆದಿತ್ತು MDF ಗಲಾಟೆ ವಿಚಾರದಲ್ಲಿ, ಅದು ಪೊಲೀಸ್ನವ್ರ ಸಮ್ಮುಖದಲ್ಲೇ. ಆ ಸಂದರ್ಭದಲ್ಲೂ ಕೂಡ ದೂರು ದಾಖಲು ಮಾಡಿದ್ರೆ FIR ಆಗಿರ್ಲಿಲ್ಲ. ದೊಡ್ಡ ಚಳವಳಿ ಆಯ್ತು DSP ಕಚೇರಿ ನಂತರ ಎದುರುಗಡೆ ಒಂದ್ 3-4 ತಿಂಗಳ ನಂತರದಲ್ಲಿ FIR ಆಗ್ತದೆ. ಇಲ್ಲಿ ಪ್ರಭಾವಿಗಳಿಗೆ ಒಂದು ಕಾನೂನು, ಸಾಮಾನ್ಯ ಜನರಿಗೆ ಒಂದು ಕಾನೂನು. ಮತ್ತೆ ಓಂಕಾರ ತಾಳಗುಪ್ಪ ಹೋರಾಟಗಾರರು ಸಾಕಷ್ಟು ಹೋರಾಟಗಳನ್ನ ಮಾಡ್ಕೊ ಬಂದಿದ್ದಾರೆ. ಅಂಥವ್ರ ದೂರಲ್ಲೇ FIR ಆಗೋದಿಲ್ಲ. ಇನ್ನು ಸಾಮಾನ್ಯ ಜನರ ಪಾಡೇನು? ಈಗ ಸಾಮಾನ್ಯ ಜನರನ್ನ ಯಾವ್ದೋ MLA ಕಡೆಯವ್ರು ಹಿಡ್ಕೊಂಡು ಹೊಡೆದ್ರು ಕೂಡ ಅವರು ಒಂದು ದೂರು ಕೊಟ್ರೆ ಆ ದೂರು ರಿಜಿಸ್ಟರ್ ಆಗೋದಿಲ್ಲ ಅನ್ನೋದು ಸಾಬೀತಾಗ್ತದೆ ಇದರಿಂದ.
ಈಗ ಓಂಕಾರ, ನಿಮ್ಮ ಡಿಮ್ಯಾಂಡ್ ಏನೀಗ?
ಸರ್, ನನ್ನ ಡಿಮಾಂಡ್ ಏನಿಲ್ಲ ಸರ್. ಅಂದ್ರೆ ಏನು ಷಡಕ್ಷರಿ ಅವರು ಬಹಿರಂಗದಲ್ಲಿ ತಾಳಗುಪ್ಪ ಅಂತ ಹೇಳಿ ಏನು ಹೇಳಿದ್ದಾರೆ, ಮತ್ತೆ ಸಭೆಯಲ್ಲಿ ಸೇರಿದಂತ ಸರ್ಕಾರಿ ನೌಕರರು ಸರ್, ಬೇರೆ ಎಲ್ಲ ಬುದ್ಧಿವಂತರು ಸರ್, ಸರ್ಕಾರಿ ನೌಕರರು ಇವನೇ ಇವನೇ ಅಂತ ವಿಡಿಯೋ ತೆಗಿತೀರ, ಅವನೇ ಅವನೇ ಅಂತ ಬೆರಳು ಮಾಡಿ ಇಡೀ ಸಭೆ ನನ್ನ ವಿರುದ್ಧ ತೋರಿಸ್ತರು ಸರ್. ದಯಮಾಡಿ ಷಡಕ್ಷರಿ ಮೇಲೆ ಕೇಸ್ ರಿಜಿಸ್ಟರ್ ಆಗ್ಬೇಕು ಸರ್. ನಾನು ಕೊಲೆ ಬೆದರಿಕೆ ಕೇಸ್ ಕೊಟ್ಟಿದ್ದೀನಿ, ಕೇಸ್ ಕಾಪಿನೂ ಇಲ್ಲಿದೆ ಸರ್ ನಾನು ಕೊಟ್ಟಿದ್ದು. ಪೊಲೀಸ್ ಸಹ ನನಗೆ ಹಿಂದ್ಗಡೆಗೆ ಎಂಡರ್ಸ್ಮೆಂಟ್ ಮಾಡಿಕೊಟ್ಟಿದ್ದಾರೆ ಬಿಟ್ಟರೆ FIR ಮಾಡಲಿಲ್ಲ. ದಯಮಾಡಿ ಅವ್ರ ಮೇಲೆ FIR ಆಗಬೇಕು. ಮತ್ತೆ ನನಗೆ ಪೊಲೀಸ್ ಇಲಾಖೆಯಿಂದ ಅರಗ ಜ್ಞಾನೇಂದ್ರರಲ್ಲಿ ಒಂದು ಮನವಿ ಮಾಡ್ತೀನಿ, ಸೂಕ್ತ ರಕ್ಷಣೆ ನಂಗೆ ಕೊಡಬೇಕು. ನನ್ನ ಕುಟುಂಬ ನಾನು ನಂಬ್ಕೊಂಡಿದೆ. ನನ್ನ ವಯಸ್ಸಾದ ತಾಯಿ ನನ್ನ ಜೊತೆಗಿದ್ದಾರೆ, ಹೆಚ್ಚು ಕಮ್ಮಿ 85 ವರ್ಷ ತಾಯಿಗೆ, ಮುದ್ದಾದ 2 ಹೆಣ್ಮಕ್ಳಿದ್ದಾರೆ. ಮತ್ತೆ ನನ್ನ ಹೆಂಡತಿ ಜೊತೆ ನಾನು ಅತ್ಯಂತ ಬಡ ಕುಟುಂಬ ಸರ್ ನಂದು. ನಾನು ಡ್ರೈವಿಂಗು ಮತ್ತೆ ಇದೆಲ್ಲ ಡ್ರೈವಿಂಗ್ ಮಾಡ್ಕೊಂಡು ನಾನು ಜೀವನ ನಡೆಸೋನು. ನನ್ನ ಉಪಕಸುಬಾಗಿ ಸಾಮಾಜಿಕ ಹೋರಾಟಗಾರನ ಕೆಲಸ ಮಾಡ್ತಿದ್ದೀನಿ ಬಿಟ್ರೆ ನಾವು ಯಾರ ಹತ್ರನೂ ನನ್ನ ಸ್ವಂತ ದುಡಿಮೆಯಲ್ಲಿ ನಾನು ಹೋರಾಟ ಮಾಡ್ತಿದ್ದೀನಿ. ಯಾರ ಹತ್ರನೂ 1 ರೂಪಾಯಿನೂ ಇವ ಜೀವಮಾನದಲ್ಲಿ ನಾನು ಯಾವ ಹತ್ರನೂ ಬೆಗ್ ಮಾಡಿಲ್ಲ, ಬೆಗ್ ಮಾಡೋ ಮನುಷ್ಯನೂ ಅಲ್ಲ. ನಾನು ಕೈಯಲ್ಲಿ ಜೇಬಲ್ಲಿ ನನ್ನ ಹತ್ರ ದುಡ್ಡಿದ್ರೆ ಮಾತ್ರ ನಾನು ಸಂಬಂಧಪಟ್ಟ ಸಾಗರಕ್ಕೆ ಬಂದು ಮಾಡಬೇಕು. ಅಲ್ಲಿಂದ ನಮ್ಮ ಮನೆಯಿಂದ 18ರಿಂದ 20 ಕಿಲೋಮೀಟರ್ ಆಗುತ್ತೆ. ದಿನ 150 ರೂಪಾಯಿ ಪೆಟ್ರೋಲ್ ಬೇಕಾಗುತ್ತೆ ಸಾಗರ ಬಂದು ಹೋಗಕ್ಕೆ ನನ್ನ ಬೈಕಿಗೆ. ನನ್ನ ಜೇಬಲ್ಲಿ ದುಡ್ಡಿದ್ರೆ ಮಾತ್ರ ನಾನು ಹೋರಾಟಕ್ಕೆ ಬರೋದು ಸರ್. ನಾ ಇವತ್ತಿನವರೆಗೂ ಯಾವ ಅಧಿಕಾರಿ ಹತ್ರ ಇರ್ಬೋದು, ಯಾವ ನೌಕರರ ಹತ್ರ ಇರ್ಬೋದು, ಯಾವ ಸಂಘ ಸಂಸ್ಥೆಗಳಿಂದ ಇರ್ಬೋದು, ನಾನು ಒಂದು ಅರ್ಧ ಕಪ್ ಟೀ ಇವತ್ತಿನವರೆಗೂ ಕುಡಿಯಿಲ್ಲ. ಪ್ರಾಮಾಣಿಕವಾಗಿ ನಾನು ಹೋರಾಟ ಮಾಡ್ತೀನಿ. ನನ್ನಂತ ಹೋರಾಟಗಾರನಿಗೆ ಅರಗ ಜ್ಞಾನ, ಕರ್ನಾಟಕ ರಾಜ್ಯದ ಗೃಹ ಸಚಿವರ ಅರಗ ಜ್ಞಾನವನ್ನು ನನಗೆ ಸೂಕ್ತ ರಕ್ಷಣೆ ಕೊಡಬೇಕು. ಮತ್ತೆ ನನಗೇನು ಕೊಲೆ ಬೆದರಿಕೆ ಹಾಕಿದಾರಲ್ಲ ಕರ್ನಾಟಕ ರಾಜ್ಯ ನೌಕರ ಸಂಘದ ಅಧ್ಯಕ್ಷರಾದ ಷಡಕ್ಷರಿ ವಿರುದ್ಧ ಕೂಡಲೇ ಕೊಲೆ ಬೆದರಿಕೆ ಕೇಸನ್ನ ನಾನು ಏನು ದೂರು ಕೊಟ್ಟಿದ್ದೆ ಅದ್ರ ಮೇಲೆ FIR ಆಗಬೇಕು. ಮತ್ತೆ ಅವನಿಂದ ನನಗೆ ನನ್ನ ಜೀವಕ್ಕೆ ಏನೇ ಎಷ್ಟೇ ಹೊತ್ತಿಗೆ ಏನೇ ಆದರೂ ಷಡಕ್ಷರಿ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಷಡಕ್ಷರಿ ಮತ್ತು ಅವ್ರ ಪಟಾಲಮೇ ನನ್ನ ಸಾವಿಗೆ ಕಾರಣ ಅಂತೇಳಿ ಈ ಮೂಲಕ ಮಾಧ್ಯಮದಲ್ಲಿ ತಿಳಿಸ್ತೀನಿ ಸರ್. ಮತ್ತೆ FIR ಕೊಟ್ಟಿದ್ದೀನಿ. FIR ಅಲ್ಲಿ ಏನ್ ನಾನು ಕೊಟ್ಟಿದ್ದೀನಿ, FIR ಅಲ್ಲಿ ಶಾಸಕರ ಹೆಸರನ್ನು ನಮೂದಿಸ್ತೀನಿ. ಸಭೆಯಲ್ಲಿ ಶಾಸಕರ ಸಮ್ಮುಖದಲ್ಲೇ ಈ ವಿಷಯ ಮಾತಾಡಿದ್ದು. ಈಗಾಗಲೇ ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಮತ್ತೆ ಕೆಲವೊಂದು ಪತ್ರಿಕೆಗಳಲ್ಲಿ ಸಹ ಈ ವಿಷಯಗಳು ಹರಿದಾಡಿದೆ. ದಯಮಾಡಿ ಈ ಒಂದು ಘಟನೆಗೆ ನೇರ ಸಾಕ್ಷಿನೇ ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕರ ಹರ್ತ ಹಾಲಪ್ಪ ಮತ್ತೆ ತೀರ್ಥಹಳ್ಳಿ, ಹೊಸನಗರ, ಸಾಗರ, ಆಮೇಲೆ ಸೊರಬ ಏನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ತಾಲೂಕು ಮಟ್ಟದ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತೆ ಸರ್ಕಾರಿ ನೌಕರರ ಸಹ ಇದಕ್ಕೆ ಸಾಕ್ಷಿಗಳಾಗಿದ್ದಾರೆ. ಮತ್ತೆ ಕ್ಷೇತ್ರದ ಶಿಕ್ಷಣಾಧಿಕಾರಿ ಬಿಂಬ ಕೂಡ ಈ ನನ್ನ ಘಟನೆಗೆ ನೇರ ಸಾಕ್ಷಿದಾರರಾಗಿರ್ತಾರೆ.
ಈಗ ಅವ್ರನ್ನೆಲ್ಲ ವಿಟ್ನೆಸ್ ಮಾಡ್ತೀರಾ?
ಇಲ್ಲ ಸರ್, ಅವ್ರನ್ನ ಮಾಡಕ್ಕೆ ಸಂಬಂಧಪಟ್ಟಂತ ನನ್ನ ಹತ್ರ ಆಡಿಯೋ ವಿಡಿಯೋ ಇದೆ, ನಾನೇ ಮಾಡಿದ್ದು, ನನ್ನ ಸ್ವಂತ ಮೊಬೈಲಲ್ಲೇ ತೆಗೆದಂತ ವಿಡಿಯೋ ಇದೆ. ಅದನ್ನ ಆಲ್ರೆಡಿ ನಾನು DVDಗೆ ಹಾಕಿ ನಾನು ಕೊಟ್ಟಿದ್ದೀನಿ.
ಅವ್ರನ್ನ ಸಾಕ್ಷಿ ಮಾಡ್ತಾರೆ.
ಮತ್ತೆ ಹಾಲಪ್ಪನವ್ರನ್ನು ಮತ್ತೆ ಬಿಂಬವರು ವೇದಿಕೆ ಮೇಲೆ ಯಾರ್ಯಾರು ಕೂತಾರೋ ಅವರಷ್ಟನ್ನು ನಾನು ಸಾಕ್ಷಿಯಾಗಿ ನಾನು ನ್ಯಾಯಾಲಯಕ್ಕೆ ಕೊಡ್ತೀನಿ ಸರ್.
ಈಗ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕಾನೂನಿನ ಪ್ರಕಾರ ಆ ಕ್ಷೇತ್ರದಲ್ಲಿ ಅವರು ಅವ್ರದೇ ಆದ ಕ್ಷೇತ್ರ ಆಗಿದ್ರೆ ಅಲ್ಲಿ ಕೆಲಸ ಮಾಡಬಾರ್ದು. ಆದ್ರೆ ನಿಮ್ಮ ಸಾಗರ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಬಿಂಬ ಅವರು ಅದೇ ಕ್ಷೇತ್ರದವರು ಅಲ್ವಾ?
ಹೌದು ಸರ್,
ಅವ್ರು ಅಲ್ಲಿ ಕಾರ್ಯನಿರ್ವಹಿಸ್ತಿದಾರಲ್ಲ, ಅದು ತಪ್ಪಲ್ವಾ?
ಹೌದು ಸರ್, ತಪ್ಪು ಸರ್. ಅದ್ರ ವಿರುದ್ಧನೂ ನಾನು ಕಂಪ್ಲೇಂಟ್ ಮಾಡಿದ್ದೀನಿ ಸರ್.
ಆದ್ರೆ ಅದ್ರ ಪರವಾಗೂ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಷಡಕ್ಷರಿ ಅವರು ನಿಂತ್ಯಾರೆ ಅಂತ ಆಯ್ತು. ಅದನ್ನೇನಾದ್ರು ದೂರಿನಲ್ಲಿ ದಾಖಲಿಸಿದ್ದೀರಾ ನೀವು?
ನಾನು ದೂರು ಕೊಟ್ಟಿದ್ದೀನಿ ಸರ್. ಅವರು ಚುನಾವಣಾ ಅಧಿಕಾರಿಯಾಗಿ ಕಾನೂನು ಪ್ರಕಾರ ಚುನಾವಣಾ ನೀತಿ ಸಂಹಿತೆ ಜಾರಿ ಇರಬೇಕಾದ್ರೆ ಆಯಾಯ ತಾಲೂಕಿನಲ್ಲಿ ಮತದಾರರಾದಂತ
ಅದು ಬೇರೆ, ಅದು ಬೇರೆ, ಅದು ಬೇರೆ. ಅದು ಚುನಾವಣೆ ಬಂದಾಗ ಆ ಜಿಲ್ಲೆಯವ್ರನ್ನ ಬೇರೆ
ಇದಕ್ಕೆ ನೇರ ಕಾರಣ ಹರ್ತ ಹಾಲಪ್ಪನವ್ರು ಸರ್. ಹರ್ತ ಹಾಲಪ್ಪನವರ ಇದಕ್ಕೆ.
ಡೈವರ್ಟ್ ಮಾಡ್ಕೋಬೇಡಿ ನಾನು ಹೇಳೋದು, ನಿಮಗೆ ಪೂರಕವಾಗಿ ಹೇಳ್ತಿದ್ದೀನಿ ನಾನು.
ಅದು ಅವರು ಇದೇ ಕ್ಷೇತ್ರದವರು, ಇಲ್ಲಿ ವರ್ಕ್ ಮಾಡೋ ಹಾಗಿಲ್ಲ ಅಂತ ಅವ್ರು ಹೇಳ್ತಾರೆ.
ಒಂದು ಆ ಕ್ಷೇತ್ರದವರು ಅಲ್ಲಿ ಕೆಲಸ ಮಾಡುವಾಗೆ ಇಲ್ಲ, ಅವ್ರು ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು. ಒಂದು ಆ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತ ಶಿಕ್ಷಣಾಧಿಕಾರಿಗಳು ಅಲ್ಲೇ ಉಳ್ಕೊಬೇಕು, ಅದು ವ್ಯವಸ್ಥೆಯಲ್ಲಿ ಇರೋದು.
ಹೌದು
ನಿಮ್ಮ ಕ್ಷೇತ್ರದಲ್ಲಿ ಶಿಕ್ಷಣಾಧಿಕಾರಿ ಬಿಂಬ ಅವರು ಆ ಕ್ಷೇತ್ರದವರೇ ಆಗಿರೋದ್ರಿಂದ ಅವರು ಆ ಕ್ಷೇತ್ರದಲ್ಲಿ ಕೆಲಸ ಮಾಡುವಾಗಿಲ್ಲ.
ಸರ್, ಅದಕ್ಕೆ ಅವ್ರು ಪೂರಕವಾಗಿ ನಕಲಿ ದಾಖಲೆಗಳನ್ನು ಕೊಟ್ಟಿದ್ದಾರಂತ ಮಾಹಿತಿ ಸರ್.
ಅದು
ಏನು ಗೊತ್ತಾ ಸರ್, ಅವರು ನಾನು ದಾವಣಗೆರೆಯಲ್ಲಿ ವಾಸವಾಗಿದ್ದೀನಿ ಅಂತೇಳಿ ನಕಲಿ ದಾಖಲೆಗಳನ್ನು ಕೊಟ್ಟಿದ್ದಾರಂತ ಕೇಳಿ, ನಾನು ಮಾಹಿತಿ ಕೇಳಿದ್ರೆ ವೈಯಕ್ತಿಕ ಮಾಹಿತಿ ಕೊಡಕ್ ಬರಲ್ಲ ಅಂತೇಳಿ ನಂಗೆ ಎಂಡೋರ್ಸ್ಮೆಂಟ್ ಕೊಟ್ಟಿದ್ದಾರೆ. ಆದ್ರೆ ಅವ್ರದ್ದು ಮತದಾರ ಚೀಟಿ, ಮತದಾರದ್ದು ಎಲ್ಲದೂ ಗಂಡನ ಮನೆಯೂ ಸಹ ಅವ್ರದ್ದು ಸಾಗರನೇ, ಮತ್ತೆ ಮತದಾರರು ಕೂಡ ಅವ್ರು ಸಾಗರದ ಮತದಾರರೇ. ಈಗ ಆಧಾರ್ ಲಿಂಕ್ ಅನ್ನು ಮಾಡ್ಬೇಕಲ್ಲ ಸರ್, ಈಗ ಮತ್ತೆ ಕೊಡ್ತೀನಿ ತಹಶೀಲ್ದಾರಿಗೆ ಸರ್. ತಹಶೀಲ್ದಾರರು ನನಗೆ ವಿತ್ ಎಂಡೋರ್ಸ್ಮೆಂಟ್ ಕೊಟ್ಟಿದ್ದಾರೆ, ದೃಢೀಕೃತ ನಕಲೆ ಕೊಟ್ಟಿದ್ದಾರೆ, ಇವ್ರು ಸಾಗರದಲ್ಲೇ ಮತದಾರರ ಚೀಟಿ ಹೊಂದಿದಾರಂತ. ಈಗ ಮತ್ತೆ ಕೊಡ್ತೀನಿ ಸರ್. ಈಗ ಆಧಾರ್ ಲಿಂಕ್ ಮಾಡ್ಲೇಬೇಕಲ್ಲ ಸರ್. ಈಗ ಆಧಾರ್ ಲಿಂಕ್ ಅಲ್ಲಿ ಗೊತ್ತಾಗ್ಬಿಡುತ್ತೆ ಅವ್ರು ಎಲ್ಲಿ ಏನ್ ಮಾಡ್ತಾರಂತ.
ಸಂಘದ ರಾಜ್ಯಾಧ್ಯಕ್ಷರಾದಂತಹ ಷಡಾಕ್ಷರಿ ಅವರು ಏನು ಮಾತಾಡಿದ್ದಾರೆ, ಲೈವ್ ಆಗಿ ಓಂಕಾರ ಅವರೇ ವಿಡಿಯೋ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಅದನ್ನ ಸಾಕ್ಷೀಕರಿಸತಕ್ಕಂತ ಏನಂದ್ರೆ ಆ ತಾಲೂಕಿನ ಸಾಗರ ತಾಲೂಕಿನ ಬಿಂಬಾ ಮೇಡಮ್ ಅವರು ಹಾಗೂ ಶಾಸಕರು ಉಪಸ್ಥಿತಿ ಇರತಕ್ಕಂಥ ಸಂದರ್ಭದಲ್ಲಿ ಅವರನ್ನ ಸಾಕ್ಷಿ ಮಾಡಿ ರಕ್ಷಣಾ ಇಲಾಖೆಯವರು FIR ಮಾಡಬೇಕು ಷಡಾಕ್ಷರಿ ಅವರ ಮೇಲೆ ಅಂತ ನಾವು ಇದನ್ನ ಹಕ್ಕೊತ್ತಾಯ ಮಾಡ್ತಾ ಇದ್ವಿ ಮಾನವ ಹಕ್ಕುಗಳ ಕ್ಷೇಮಾಭಿವೃದ್ಧಿ ಸಮಿತಿಯಿಂದ. ಮಾಧ್ಯಮದಲ್ಲಿ ವಿನಂತಿ ಮಾಡ್ಕೊಳ್ತೀವಿ ವಿಚಾರದಲ್ಲಿ.
ಸಾಮಾಜಿಕ ಹೋರಾಟಗಾರರು ಮತ್ತು ಮಾಹಿತಿ ಹಕ್ಕು ಹೋರಾಟಗಾರರು ದಿನಾಂಕ 12/1/2023ರಲ್ಲಿ ಏನು ಸಾಗರದ.